ಇದು ಕೊಟ್ರೇಶ್ವರ ದೇವಸ್ಥಾನ ರಥೋತ್ಸವದ ಬಂದೋಬಸ್ತ್ ಮೇಡಮ್. ಇದೆಲ್ಲ ಇಲ್ಲಿ ಹೊರಗಡೆಯಿಂದ ಇಲ್ಲಿ ಇಲ್ಲಿ ಮೆನ್ ಹಾಕಿರ್ತಾರೆ, ಬ್ಯಾಕ್ ಸೈಡು ಎಲ್ಲ ವೇದಲ್ಲಿ ಒಂದೇ ವೇದಲ್ಲಿ ಹೋಗಿ ಒಂದೇ ವೇದಲ್ಲಿ ಬರಬೇಕು.
ಹ್ಮ್ ಹ್ಮ್
ಯಾವುದೇ ತೊಂದರೆ ಇಲ್ದಂಗೆ ಭಕ್ತರಿಗೆಲ್ಲದು ನಮ್ಮ ಇಲಾಖೆ ವತಿಯಿಂದ ಚೆನ್ನಾಗಿ ಬಂದೋಬಸ್ತ್ ಮಾಡ್ತಾ ಇದ್ದಾರೆ.
ಹ್ಮ್
ಆಮೇಲೆ ಟ್ರಾಫಿಕ್ ಬಂದ್ಬಿಟ್ಟು ಟ್ರಾಫಿಕ್ಗೆ ಸಪ್ರೇಟ್ ವಿಂಗ್ ಇರುತ್ತೆ, ಅವ್ರದ್ದೇ ಒಂದು ಬೈಪಾಸ್ ರೋಡಲ್ಲೆಲ್ಲ ವೆಹಿಕಲ್ಸ್ ಇದು ಮಾಡ್ತಾರೆ.
ಹ್ಮ್
ಆಮೇಲೆ ನಾವು ಬಂದು ಕ್ರೈಮ್ ಸ್ಟಾಪ್ ಮೇಡಮ್, ನಾವು ಇಲ್ಲಿ ಯಾವುದಾದ್ರೂ ಚೈನ್ ಸ್ನ್ಯಾಚ್ ಅವು ಲಾಸ್ಟ್ ಟೈಮ್ ಸ್ವಲ್ಪ ಆಗಿತ್ತು, ಈ ಸಲ ಆಗಬಾರ್ದು ಅಂತೇಳಿ ಎಲ್ಲ ಒಂದು ಐವತ್ತು ಜನ ಮೆನ್ ತಗೊಂಡು ಎಲ್ಲ ಪಿಕೆಟಿಂಗ್ ಮಾಡ್ತಾ ಇದೀವಿ
ಹ್ಮ್ ಸರ್, ಇವಾಗ ಚೈನ್ ಸ್ನ್ಯಾಚ್ ಆಗ್ಬಿಡುತ್ತೆ, ಸಡನ್ ಆಗಿ ಏನ್ ಮಾಡ್ಬೇಕು?
ಮೇಡಮ್. ಅವ್ರು ಇಮಿಡಿಯೇಟ್ ಸ್ಟೇಷನಿಗೆ ಬಂದು ಸ್ವಲ್ಪ ಇನ್ಫಾರ್ಮೇಶನ್ ಹೇಳಿದ್ರೆ ಮೇಡಮ್ ಅದು ಎಷ್ಟು ಬೇಗ ಆಗುತ್ತೆ.
ಈಗ ನಾವು ಬೇರೆ ಊರಿಂದ ಬಂದಿದೀವಿ, ನಮಗೆ ಗೊತ್ತಿಲ್ಲ ಸ್ಟೇಷನ್ ಎಲ್ಲಿದೆ ಅಂತೇಳಿ.
ಹಾಂ ಇಲ್ಲ ಮೇಡಮ್, ಇಲ್ಲಿ ಔಟ್ ಪೋಸ್ಟ್ ಸ್ಟೇಷನ್ ಮಾಡಿದ್ದಾರೆ ಬಸ್ ಸ್ಟ್ಯಾಂಡಲ್ಲಿ, ಅಲ್ಲಿ ಬಂದು ತಿಳಿಸಿದ್ರೆ.
ಹಾ ಹಾ ಹಾ
ಆಮೇಲೆ ಇಲ್ಲಿ ಯೂನಿಫಾರ್ಮ್ ಅಲ್ಲಿ ಯಾರು ಕಾಣ್ತಾರೋ ಅವರಿಗೆ ಸರ್ ಇಲ್ಲಿ ಈ ಪ್ಲೇಸಲ್ಲಿ ಈ ಥರ ಚೈನ್ ಸ್ನ್ಯಾಚ್ ಆಯಿತು ಇಮಿಡಿಯೇಟ್ ಆಗಿ ತಿಳಿಸಿದ್ರೆ ಆ ಪ್ಲೇಸಲ್ಲಿ ಬಂದು ನಮ್ಮವರು
ಹಾ
ಬರ್ರಿ ಸರ್.
ಸೆಕ್ಯೂರ್ ಮಾಡೋಕೆ ಈಜಿ ಆಗುತ್ತೆ ಮೇಡಮ್.
ಹಾ ಹಾ ಹಾ
ಮತ್ತೆ ಇನ್ನು ರಥೋತ್ಸವ ಬಂದೋಬಸ್ತ್ ಬೇರೆ
ಓ
ಇನ್ನು ರಥೋತ್ಸವ ಬಂದೋಬಸ್ತ್ ಅದಕ್ಕೂ ಬೇರೆ ಇರ್ತಾರೆ ಮೇಡಮ್,
ಅಲ್ಲಿ
ಹಾ
ಅದಕ್ಕೆಲ್ಲ ಅಲ್ಲಿ ವೇದಲ್ಲಿ ಬಂದೋಬಸ್ತ್ ಮಾಡ್ತಾರೆ.
ಎಷ್ಟ್ ಜನ ಬರ್ಬೋದು ಅಂತ ಅಂದಾಜಿದೆ ಸರ್?
ಇಲ್ಲಿ ಮೇಡಮ್ ಒಂದು ಲಕ್ಷದ ಮೇಲೆ ಜನಸಂಖ್ಯೆ ಸೇರುತ್ತೆ ಮೇಡಮ್ ವರ್ಷ, ಪ್ರತಿ ವರ್ಷ ಒಂದು ಒಂದೂವರೆ ಲಕ್ಷ ಹತ್ರ ಹೋಗುತ್ತೆ ಮೇಡಮ್.
ಹಾ ಎಷ್ಟ್ ಜನ ನೀವು ಸ್ಟಾಫ್ಸ್ ನ ಅಸೈನ್ ಮಾಡಿದ್ದೀರಾ ವರ್ಕ್ ಫೀಲ್ಡ್ ಅಲ್ಲಿ?
ಮೇಡಮ್
ಎಷ್ಟು ಜನ ಸ್ಟಾಫ್ಸ್ ನ ಅಸೈನ್ ಮಾಡಿದ್ದೀರಾ
ಮೇಡಮ್ ಇಲ್ಲಿ ಏಳ್ನೂರಿಂದ ಎಂಟುನೂರು ಜನ ಸ್ಟಾಫ್ ಇದೆ ಮೇಡಮ್.
ನಾಳೆಗೆ?
ಹೌದು ಮೇಡಮ್, ಇಲ್ಲಿ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ನಾಲ್ಕು ಡಿಸ್ಟಿಕ್ಕಿಂದ ಮೆನ್ ಬಂದಿದೆ ಮೇಡಮ್.
ಹಾ ಹಾ
ಮತ್ತು home guards, K S R P, D R ಎಲ್ಲ ಪ್ರತಿಯೊಂದು ಬಂದೋಬಸ್ತ್ ಇದು ಮಾಡ್ತಾ ಇದ್ದೀವಿ.
ಹ್ಮ್ ಅಂದ್ರೆ ಎಲ್ಲಾ ಸರ್ಕಲ್ ಅಲ್ಲೂ ಮಿನಿಮಮ್ ಇದ್ದೇ ಇರ್ತಾರೆ.
ಪ್ರತಿಯೊಂದು ಸರ್ಕಲ್ಲು, ಪ್ರತಿಯೊಂದು ರೋಡು, ಟ್ರಾಫಿಕ್ಕೇ ಬೇರೆ, ರಥೋತ್ಸವಕ್ಕೆ ಬೇರೆ, ದೇವಸ್ಥಾನನೇ ಬೇರೆ, ಎಲ್ಲ ದೇವಸ್ಥಾನಗಳಿಗೂ ಮೆನ್ ಇರುತ್ತೆ ಮೇಡಮ್, ಎಲ್ಲ ಕಡೆಗೆ ಇರುತ್ತೆ.
ಹಾ ಹ್ಮ್ ಹಾ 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 ಅಂದ್ರೆ ಇವಾಗ ನೋಡಿ, padayatre ಬರೋರು ಈ ಬೇರೆ ಬೇರೆ ಕಡೆ ಸ್ಟೇ ಆಗಿರ್ತಾರೆ.
ಹಾಂ
ಅಲ್ಲಿ ಅಲ್ಲಿನೂ ನೀವು ಅಂದ್ರೆ ವ್ಯವಸ್ಥೆ ಮಾಡಿದ್ದೀರಾ ಹೇಗೆ ಸರ್?
ಗಲ್ಲಿ ಗಲ್ಲಿ ಮೆನ್ ಹಾಕಿದ್ದಾರೆ.
ಎಲ್ಲ ಪ್ರತಿಯೊಂದು ಗಲ್ಲಿ ಗಲ್ಲಿಗೂ ಮೇಡಮ್, ಏರಿಯಾ ಏರಿಯಾ ವೈಸು ಒಬ್ಬೊಬ್ರಿಗೆ ಒಂದೊಂದು ಏರಿಯಾದಲ್ಲಿ ಇಬ್ಬಿಬ್ರು ಮೂರು ಮೂರು ಜನ ಫಿಕ್ಸ್ ಪಾಯಿಂಟ್ ಅಂತೇಳಿ ಹಗಲು ರಾತ್ರಿ ಏಕಂಸಿ ಡೇ ಬೆಳಗ್ಗೆ ಆರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮೇಡಮ್, ಮತ್ತೆ ಎರಡರಿಂದ ಹತ್ತು ಗಂಟೆವರೆಗೆ ಒಂದು ಶಿಫ್ಟು, ಹತ್ತರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಒಂದು ಶಿಫ್ಟ್, ಈ ಥರ ಮೂರು ಶಿಫ್ಟ್ ಮಾಡಿ ಡ್ಯೂಟಿ ಮಾಡ್ತಾ ಇರ್ತಾರೆ ಮೇಡಮ್.
ಹಾ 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 ಹ್ಮ್ ಹ್ಮ್ ಹ್ಮ್
ಎನಿ ಟೈಮ್ ಪೊಲೀಸರು ಅವೈಲೇಬಲ್ ಇದ್ದೇ ಇರ್ತಾರೆ ಮೇಡಮ್ ಎಲ್ಲ ರೋಡಲ್ಲಿ ಎಲ್ಲ ಸರ್ಕಲ್ ಇಮ್ಮಿ ಇಮಿಡಿಯೇಟ್ ಇರುತ್ತೆ madam.
ಇದ್ದೇ ಇರ್ತಾರೆ. ಯಾರಿಗೇನೇ ತೊಂದರೆ ಆದ್ರೂ ಇಮಿಡಿಯೇಟ್ಲಿ ನಿಯರ್ ಬೈ ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ.
Twenty four hours police ಇದ್ದೇ ಇರುತ್ತೆ ಮೇಡಮ್.
ಹಾ ಓಕೆ ಓಕೆ ಎಷ್ಟು ದಿನ ನಡೆಯುತ್ತೆ ಸರ್ ಇದು?
ಓಕೆ ಮೇಡಮ್, ಇದು ಇವತ್ತು ನಾಳೆ ನಾಡಿದ್ದು ಮಧ್ಯಾಹ್ನ ನಾಡಿದ್ದು ಈವ್ನಿಂಗ್ವರೆಗೂ ಇರುತ್ತೆ ಮೇಡಮ್ police ಬಂದೋಬಸ್ತ್.
ಸರ್? ಅಂದ್ರೆ ಯೂಶಲಿ ಇವತ್ತು ಬ padayatre ಬರೋರು ಇವತ್ತು ಬಂದ್ ರೀಚ್ ಆಗ್ತಾರೆ, ನಾಳೆ ಬರೋರು ನಾಳೆ ಬರ್ತಾರೆ.
ನಾಳೆನು
ನಾಳೆ ಸಂಜೆ ರಥೋತ್ಸವ, ನಾಡಿದ್ದೇನಿರುತ್ತೆ ಸರ್?
ನಾಡಿದ್ದು ಮೇಡಮ್ ಇಲ್ಲಿ ಲೋಕಲ್ ಜನ ಎಲ್ಲ ಎತ್ತುಗಳು ತಗೊಂಬಂದು ಅವರು ಬೇಡ್ಕೊಂಡಿರ್ತಾರೆ ಮೇಡಮ್ ದೇವರಿಗೆ, ಈ ತರ ಆಯ್ತು ದೀಡ್ ನಮಸ್ಕಾರ ಹಾಕೋರು ಅವೆಲ್ಲ ಬಹಳ ಜನ ಟ್ರಾಫಿಕ್ ಇರುತ್ತೆ ಮೇಡಮ್.
ಹ್ಮ್ ಹ್ಮ್
ಜಾತ್ರೆ ಮಾಡೋರು ಜಾತ್ರೆ ಮಾಡ್ತಾ ಇರ್ತಾರೆ, ದೀಡ್ ನಮಸ್ಕಾರ ಹಾಕೊಂಡು ಬಹಳ ಜನ ಬರ್ತಾರೆ ಮೇಡಮ್.
ಹಾಂ ಓಕೆ ಹಾಂ
ಲೋಕಲ್ ಜನ ಬಹಳ ಜನ padayatre ಬರೋರು, ದೀಡ್ ನಮಸ್ಕಾರ ಹಾಕೋರು ಅವ್ರದ್ದೆಲ್ಲ ಇರುತ್ತೆ ಮೇಡಮ್.
ಹಾಂ ಹಾಂ ಮೂರು ದಿನಕ್ಕೂ ನೀವು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ
ಮೂರು ದಿನಕ್ಕೆ ಎಲ್ಲ ನಮ್ಮ ಇಲಾಖೆ ವತಿಯಿಂದ ಬಂದೋಬಸ್ತ್ ವ್ಯವಸ್ಥೆ ಇದೆ
ಸರ್? ಹೋದ್ ವರ್ಷಕ್ಕೂ ಈ ವರ್ಷಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ಮೇಡಮ್. ಈ ಸಲ ನಾವು ಈ ಅಪಘ ಇವು ಚೈನ್ ಸ್ನ್ಯಾಚಿಂಗ್ ಆ ಥರ ತಡೆಗಟ್ಟಬೇಕಂತೇಳಿ ಸುಮಾರು ಒಂದು ನಲವತ್ತೈವತ್ತು ಕಡೆ ಮೈಕ್ ಫಿಕ್ಸ್ ಮಾಡಿದೆ ಮೇಡಮ್.
ಹಾಂ ಹಾಂ
ಒಂದ್ ಹತ್ರ ಹೇಳಿದ್ರೆ ಮೇಡಮ್ ಎಲ್ಲ ಇಡೀ ಸಿಟಿ ಹುಷಾರಾಗ್ರಿ ಅಂತ ಹೇಳಿ ಸಿ ಸಿ ಕ್ಯಾಮ್ರಾ, ಮೈಕ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಮೇಡಮ್.
ಹಾ ಅಂದ್ರೆ ನೀವು ಅನೌನ್ಸ್ ಮಾಡ್ಬಿಟ್ಟಿದ್ದೀರಾ ಮುಂಚೆನೆ?
ಅನೌನ್ಸ್ ಪ್ರತಿ ಒಂದು ನಿಮಿಷ ಎರಡು ನಿಮಿಷಕ್ಕೆ ಅನೌನ್ಸ್ ಮಾಡ್ತಾನೆ ಇರುತ್ತೆ ಮೇಡಮ್ ಕಂಟಿನ್ಯೂ.
ಹಾ ಓಕೆ.
ಮೈಕ್ ವ್ಯವಸ್ಥೆ ಅದು ಸಿಟಿ ತುಂಬ ಮಾಡಿದೆ ಮೇಡಮ್.
ಹಾ ಹಾ ಹಾ
ಎಲ್ಲ ಕಡೆ ಮೇನ್ ಮೇನ್ ಏರಿಯಾದಲ್ಲಿ ಸುಮಾರು ಒಂದು ಐವತ್ತು ಕಡೆ ಮೈಕ್ ವ್ಯವಸ್ಥೆ ಮಾಡಿದೆ. C C camera totally city C C camera under ಇದೆ ಮೇಡಮ್.
ಸಾರ್ವಜನಿಕರಿಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಸಾರ್ವಜನಿಕರು ಬರುವಾಗ ಮನೇಲಿ ಒಬ್ರು ಯಾರಾದ್ರೂ ಬಿಟ್ಟು ಬರೋಕೆ ಮೇಡಮ್, ಲೋಕಲ್ಸ್ ಒಬ್ರು ಮನೇಲಿ ಒಬ್ರು ಬಿಟ್ಟು ಬರೋದು ಒಳ್ಳೇದು ಮೇಡಮ್.
ಲೋಕಲ್ಸ್.
ಯಾಕಂದ್ರೆ ಅವರು ಬೀಗ ಹಾಕೊಂಡ್ ಬಂದಾಗ ಕಳ್ತನ ಆಗೋದು ಜಾಸ್ತಿ ಇರುತ್ತೆ.
ಹಾ
ಇಲ್ಲಿ ಬಂಗಾರ ಹಾಕೊಂಡ್ ಬಂದ್ರೆ ಮೇಡಮ್ ಮೇಲೆ ಏನಾದ್ರೂ ಹಾಕೋಬೇಕು, ತೋರಿಸಬಾರ್ದು ಮೇಡಮ್.
ಹಾ
ಕಣ್ಣಿಗೆ ಕಾಣಲಿಲ್ದ ತರ ಬಂದ್ರೆ ಒಳ್ಳೇದು ಮೇಡಮ್.
ಹಾ
ಆದಷ್ಟು ಸ್ವಲ್ಪ ಅಕ್ಕ ಪಕ್ಕ ಹುಷಾರಾಗಿರ್ಬೇಕು ಮೇಡಮ್. ಅವರು ಜೇಬು ಪರ್ಸ್
ಲಾಸ್ಟ್ ಟೈಮ್ ಎಷ್ಟು ಈ ತರ ಇನ್ಸಿಡೆಂಟ್ ನಿಮಗೆ ರಿಪೋರ್ಟ್ ಆಗಿದೆ ಸರ್?
ಮೇಡಮ್
ಲಾಸ್ಟ್ ಟೈಮು ಈ ತರ ಎಷ್ಟು ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ ನಿಮ್ಗೆ?
ಮೇಡಮ್ ಆ ಲಾಸ್ಟ್ ಟೈಮ್ ಒಂದು ಹತ್ತು ಹದಿನೈದು ಆಗಿದೆ ಮೇಡಮ್.
ಹಾ
ಮತ್ತೆ ರಿಕವರಿನ ಆಗಿದೆ ಮೇಡಮ್, ಆಗಿದೆ, ರಿಕವರಿನೂ ಮಾಡಿದ್ದಾರೆ ಮೇಡಮ್.
ಹಾ ಹಾ ಓಕೆ ಓಕೆ ಸೊ ನೀವು ಸಾರ್ವಜನಿಕರು ಒಡವೆನ ಹಾಕೊಂಬಂದ್ರು ಅದನ್ನ ಹಾ
ಸ್ವಲ್ಪ ಹುಷಾರಾಗಿರ್ಬೇಕು ಮೇಡಮ್. ಏನಾದ್ರೂ ವೇಲ್ ಹಾಕೊಂಡು ಕಾಣಿಸ್ಲೇ ತೋರಿಸಿ ತೋರ್ಸೋದ್ರ ಹತ್ರ ಇಟ್ಕೋಬೇಕು.
ಹಾ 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 ಈಗ ಬೇರೆ ಊರಿಂದ ಬರ್ತಾರಲ್ಲ ಸರ್, ಅವ್ರಿಗೆ ಕೆಲವೊಬ್ರು ಮೊಬೈಲ್ ಹೋಗ್ಬೋದು ಅಥವಾ ಏನೇ ಏನೇ ಆಗಿರ್ಬೋದು, ಅವ್ರದ್ದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಆ ಥರದ್ದೆಲ್ಲ ಅವ್ರು ಅವ್ರಿಗೆ ಯಾವ ರೀತಿ ಸೆಕ್ಯೂರ್ ಮಾಡ್ಕೋಬೇಕಂತ ಹೇಳ್ತಾರೆ?
ಹಾಂ
ಯಾಕಂದ್ರೆ ಅವ್ರು ಎಲ್ಲಿ ಬೇಕಾದ್ರೂ ಸ್ಟೇ ಆಗಿರ್ಬೋದು.
ಇಲ್ಲ ಮೇಡಮ್, ಅವು ಏನು ಆ ಥರ ಮುಟ್ಟಲ್ಲ ಮೇಡಮ್. ಅವರು ಈ ಜನದಲ್ಲಿ ರೆಸ್ಟಲ್ಲಿ ಹೋಗ್ತಾ ಇರ್ತಾರಲ್ಲ, ಆ ಟೈಮಲ್ಲಿ ಸ್ವಲ್ಪ ಇರುತ್ತೆ.
ಹಾ ಹಾ
ಅವರು ಸುಮ್ಮನೆ ಬ್ಯಾಗಲ್ಲಿ ಒಳಗೆ ಮೊಬೈಲ್ ಹಾಕೊಳೋದು ಒಳ್ಳೇದು ಮೇಡಮ್. ಇಲ್ಲ ಈಗ ಈ ಜೇಬಲ್ಲಿ ಇಟ್ಕೊಂತಾರೆ ಮೇಡಮ್, ಎದೆ ಜಾಬಲ್ಲಿ ಇದ್ದಾಗ ಅವ್ರು ಈಜಿ ಎತ್ಕೊಂಡ್ಬಿಡ್ತಾರೆ ಮೇಡಮ್, ದೂಕಾಡ್ಕಂತ ದೂಕಾಡ್ಕಂತ.
ಹಾ ಹಾ
ಅದೇ ಈ ಥರ ಒಳಗಡೆ ಇದ್ರೆ ಸ್ವಲ್ಪ ಜೇಬಲ್ಲೇ ನಾವು ಗಮನ ಇರ್ಬೇಕು ಮೇಡಮ್.
ಹ್ಮ್
ಈ ಥರ ಗಮನ ಇದ್ರೆ ಕಳ್ತನ ಆಗೋದು ಕಡಿಮೆ ಮೇಡಮ್.
ಈಗ ಬೇರೆ ಕಡೆ ಎಲ್ಲ ಡೆಲ್ಲಿಲ್ ಆಗಿರ್ಬೋದು, ಇವನ್ ಕುಂಭಮೇಳಲ್ ಆಗಿರ್ಬೋದು, ಸ್ಟ್ಯಾಂಪಿಂಗ್ ಆಗಿದೆ, ಅವಾಗ್ಲೂ ಕಾಲ್ ತುಳಿತ ಆಗಿದೆ.
ಹ್ಮ್ ಹ್ಮ್
ಸೊ ಇಲ್ಲಿ ಆ ರೀತಿ ಆಗ್ಬಾರ್ದು ಅಂತೇಳಿ ನೀವು ಏನೆಲ್ಲ ಅಂದ್ರೆ
ಹ್ಮ್ ಈ ತರ ಇಲ್ಲಿ ಯಾವ ತ ಯಾವಾಗ ಈ ಹಿಂದೆ ಹಿಂದೆ ಯಾವತ್ತ ಅಷ್ಟು ಇದಾಗಿಲ್ಲ ಮೇಡಮ್.
ಯಾವತ್ತೂ ಆ ತರ ಆಗಿಲ್ಲ.
ತೇರು ಎಳೆಯುವಾಗ ಒಂದು ರಶ್ ಆಗುತ್ತೆ, ಬಟ್ ನಮ್ಮವರೆಲ್ಲ ಅಲರ್ಟ್ ಮಾಡಿ police police ಅಲರ್ಟ್ ಮಾಡಿ ಎಲ್ಲ ಇದು ಮಾಡ್ತೀವಿ.
ಹಾ ಸೊ ಯಾವುದೇ ರೀತಿ ಆ ತರದ ಇನ್ಸಿಡೆಂಟ್ ರಿಪೋರ್ಟ್ ಆಗಿಲ್ಲ.
ಇಲ್ಲ ಇಲ್ಲ ಮೇಡಮ್, ಯಾವುದೇ ಇದಿಲ್ಲ.
Thank you sir.
Thank you madam. ನಿಮ್ಮ ನಂಬರ್ ಹೇಳ್ರಿ, ಆಮೇಲೆ ನಮಗೆ ಒಂದು ಸೆಂಡ್ ಮಾಡಿರಿ ಮೇಡಮ್.
ಹಾ ಹಾ ಸರಿ. Geetha Gamana.